ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಹಾಡ್ಕೊಂಡು ಕುಣ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ದುಡ್ಡು ಮಾಡ್ತಾ ತನ್ನದೇ ಪ್ರಪಂಚದಲ್ಲಿ ತೇಲಾಡ್ತಾ ಇದ್ದಂಥ ವ್ಯಕ್ತಿ ಆತ. ಆತನ ಮೇಲೆ ಪೋಕ್ಸೋ ಕೇಸ್ ದಾಖಲಾಗುತ್ತೆ. ಆ ಒಂದು ಆರೋಪದಡಿ ಜೈಲು ಪಾಲಾಗಿ ಬಿಡ್ತಾನೆ. ಸೊ ಈ ಒಂದು ಆರೋಪವನ್ನ ಕೆಲವೊಂದಿಷ್ಟು ಜನ ಷಡ್ಯಂತ್ರ ಅಂದ್ರು, ಅದರ ಬಗ್ಗೆ ಏನೇನೋ ವಿವರಗಳು ಕೂಡ ಸಿಕ್ಕವು. ಇದೆಲ್ಲವೂ ಕೂಡ ಆದ ಬಳಿಕ ಈಗ ಕೋರ್ಟ್ನಲ್ಲಿ ಇದರ ಇತ್ಯರ್ಥ ಆಗ್ಬೇಕಾಗುತ್ತೆ. ಇವತ್ತು ನಾವು ನೀವುಗಳು ಕೂಡ ಏನೇ ಚರ್ಚೆ ಮಾಡಿದ್ರು ಕೂಡ ಅದು ವೇಸ್ಟ್ ಆಗಿ ಬಿಡುತ್ತೆ. ಸೊ ಈ ಒಂದು ಪ್ರಕರಣಕ್ಕೆ ಅಂದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮ್ಯೂಸಿಕ್ ಮೈಲಾರಿಯ ಮೇಲೆ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಈಗ ಆ ಒಂದು ಆರೋಪದಲ್ಲಿ ಇವತ್ತು ಕೋರ್ಟ್ ಕೂಡ ಇತ್ತು. ಆ ಕಾರಣದಿಂದಾಗಿ ಕೋರ್ಟ್ಗೆ ಹೋದಂತದ್ದು ಅಂದ್ರೆ ಮೈಲಾರಿ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾನೆ, ಜಾಮೀನು ಬೇಕು ಅಂತ ಅಂದ್ರೆ ಮೈಲಾರಿ ಪರ ವಕೀಲರು ಕೂಡ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಆ ಅರ್ಜಿಯನ್ನ ವಿಚಾರಣೆ ಮಾಡಿರ್ತಕ್ಕಂಥ ಒಂದು ಕೋರ್ಟ್ ಏನ್ ಮಾಡುತ್ತೆ, ಈ ಒಂದು ಅರ್ಜಿಯನ್ನ ಓದಿ ಚೀಮಾರಿ ಹಾಕಿ ಕಳಿಸುತ್ತೆ. ಅಂದ್ರೆ ಮ್ಯೂಸಿಕ್ ಮೈಲಾರಿಗೆ ಮತ್ತೆ ಜಾಮೀನು ಇಲ್ಲದೆ ಜೈಲೇ ಗತಿ ಹಾಕಿ ಬಿಟ್ಟಿದೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಂತಕ್ಕೆ ಬಂದು ತಲುಪೋದಕ್ಕೆ ಏನೆಲ್ಲ ಕಾರಣ, ಸೊ ಏನಾಯಿತು, ಇವತ್ತು ಕೋರ್ಟ್ನಲ್ಲಿ ಏನೇನೆಲ್ಲ ಬೆಳವಣಿಗೆಗಳು ಆಗಿದ್ವು, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಉತ್ತರ ಕರ್ನಾಟಕ ಜಾನಪದ ಗಾಯಕ Mailarappa Sannakallappa Madiwal alias music Mailari POCSO ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದು ಸದ್ಯ ಜೈಲಿನಲ್ಲಿ ಇದ್ದಾನೆ. ಇದರ ಬೆನ್ನಲ್ಲೇ ಕೋರ್ಟ್ ಮೈಲಾರಿ ಅರ್ಜಿ ವಜಾಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಜಾನಪದ ಗಾಯಕನಿಗೆ ಜೈಲೇ ಗತಿ ಆಗಿಬಿಟ್ಟಿದೆ. ಅಷ್ಟಕ್ಕೂ ಏನಿದು ಪ್ರಕರಣ, ಪ್ರಕರಣದ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಡೆಪ್ತ್ ಆದಂಥ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಅಂದರೆ ಏನು ಆಗಿತ್ತು ಘಟನೆ ಎಂಬುದನ್ನು ಒಂದಿಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಹಾಡಿನ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡ್ ಸೃಷ್ಟಿಸಿರ್ತಕ್ಕಂಥ ಗಾಯಕ ಈ ಮ್ಯೂಸಿಕ್ ಮೈಲಾರಿ. ಇವನ ಮೇಲೆ ಒಂದು ಆರೋಪ ಕೇಳಿ ಬರುತ್ತೆ. ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯನ್ನ ಕೋರ್ಟಲ್ಲಿ ಸಲ್ಲಿಸಿರ್ತಾರೆ. ಆದರೆ ಆ ಒಂದು ಅರ್ಜಿಯನ್ನ ಈಗ ಕೋರ್ಟ್ ತಿರಸ್ಕರಿಸಿದೆ. ಹದಿನೈದು ವರ್ಷದ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವ ಮ್ಯೂಸಿಕ್ ಮೈಲಾರಿ ಜಾಮೀನು ಅರ್ಜಿಯನ್ನ ಈಗ ಕೋರ್ಟ್ ವಜಾಗೊಳಿಸಿದೆ. ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶೆ ಆಗಿರ್ತಕ್ಕಂಥ ಪ್ರೀತಿ ಸಾಗರ್ ಜೋಶಿ ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಇದರಿಂದ ಮೈಲಾರಿಗೆ ಜೈಲೇ ಗತಿ ಆಗಿಬಿಟ್ಟಿದೆ. ಆರ್ಕೆಸ್ಟ್ರಾ ಕಾರ್ಯಕ್ರಮದ ನಂತರ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಕೇಳಿ ಬಂದಿದ್ದು, ಈ ಸಂಬಂಧ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಆ ಒಂದು ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿತ್ತು. ಇದರ ಬೆನ್ನಲ್ಲೇ ತಲೆಮರೆಸಿಕೊಂಡಿರ್ತಕ್ಕಂತಹ ಮೈಲಾರಿ ಡಿಸೆಂಬರ್ ಹದಿನೇಳರಂದು ಮಹಾರಾಷ್ಟ್ರಕ್ಕೆ ತೆರಳುತ್ತಿರುವಂತಹ ಸಂದರ್ಭದಲ್ಲಿ ಪೊಲೀಸರು ಈತನನ್ನ ಬಂಧಿಸಲು ಮುಂದಾಗಿರ್ತಾರೆ. ಬಂಧನ ಕೂಡ ಮಾಡಿಬಿಡ್ತಾರೆ. ಇದೀಗ ಜಾಮೀನು ಕೋರಿ ಮೈಲಾರಿ ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯದ ಪೋಕ್ಸೋ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೆಟ್ಟಿಲೇರಿದ್ದ. ಆದರೆ ಕೋರ್ಟ್ ಜನವರಿ ಐದರಂದು ವಿಚಾರಣೆ ನಡೆಸಿ ಇಂದಿಗೆ ಆದೇಶವನ್ನ ಕಾಯ್ದಿರಿಸಿತ್ತು. ಇನ್ನೊಂದೆಡೆ ಜೈಲಿನಲ್ಲಿರುವ ಮೈಲಾರಿ ಜಾಮೀನು ಸಿಗುವ ನಿರೀಕ್ಷೆಯಲ್ಲಿ ಕೂಡ ಇದ್ದ. ಆದರೆ ಇದೀಗ ಕೋರ್ಟ್ ಜಾಮೀನು ನಿರಾಕರಿಸಿ ಬಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಠಾಣೆಯಲ್ಲಿ ಮೈಲಾರಿ ಸೇರಿ ಏಳು ಜನರ ವಿರುದ್ಧ ಪೋಕ್ಸೋ ಕೇಸ್ ಪ್ರಕರಣ ದಾಖಲಾಗಿತ್ತು. ನಂತರ ಡಿಸೆಂಬರ್ ಹದಿನೈದರಂದು ಮಹಾಲಿಂಗಪುರ ಪೊಲೀಸ್ ಠಾಣೆಗೆ ಕೇಸ್ ವರ್ಗಾವಣೆ ಕೂಡ ಮಾಡಲಾಗಿತ್ತು. ಬಳಿಕ ಮಹಾಲಿಂಗಪುರ ಪೊಲೀಸರು ಮೈಲಾರಿ ಬಂಧನಕ್ಕೆ ಹುಡುಕಾಟವನ್ನು ನಡೆಸಿಬಿಟ್ಟಿದ್ದರು. ಸುಳಿವು ಸಿಗದಂತೆ ತಲೆ ಮರೆಸಿಕೊಂಡಿದ್ದ ಈತ ಒಂದು ಮಹಾರಾಷ್ಟ್ರಕ್ಕೆ ಪರಾರಿ ಆಗುವಂತಹ ಸಂದರ್ಭದಲ್ಲಿ ಈ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿ ಬಿಟ್ಟಿದ್ದರು. ಈ ಒಂದು ಪ್ರಕರಣದಲ್ಲಿ ಮೈಲಾರಿ ಅಂದುಕೊಂಡಿರಬಹುದೇನೋ ಗೊತ್ತಿಲ್ಲ, ಆದ್ರೆ ನನಗೆ ಜಾಮೀನು ಸಿಕ್ಕು ಬಿಡುತ್ತೆ, ನಾನು ಸುಲಭವಾಗಿ ಹೊರಗಡೆ ಹೋಗ್ಬೋದು, ಮತ್ತೆ ಹಾಡುಗಳನ್ನು ಹಾಡ ಜನರಿಗೆ ಮನರಂಜನೆ ನೀಡಬಹುದು, ಡಬಲ್ ಮೀನಿಂಗ್ ಮಾಡಬಹುದು ಅಂತ ಅಂದುಕೊಂಡಿದ್ನೇನೋ ಗೊತ್ತಿಲ್ಲ. ಆದ್ರೆ ಈ ಒಂದು ವ್ಯಕ್ತಿಗೆ ಈಗ ಕೋರ್ಟ್ ಜಾಮೀನನ್ನ ನಿರಾಕರಿಸಿ ಬಿಟ್ಟಿದೆ. ಮತ್ತೆ ಮೈಲಾರಿಗೆ ಈಗ ಜೈಲು ಊಟವೇ ಗತಿ ಹಾಕಿ ಬಿಟ್ಟಿದೆ. ಸ್ನೇಹಿತರೆ, ಇದು ಆರೋಪ ಇರುವಂಥದ್ದು ಏನಿದೆಯಲ್ಲ, ಇದು ಸತ್ಯನೋ ಸುಳ್ಳೋ ಅದು ಬೇರೆ ವಿಚಾರ. ಆದರೆ ನಾವು ಯಾವ ರೀತಿಯಾಗಿ ಜನಗಳನ್ನು ಒಟ್ಟಿಗೆ ಬೆರಿತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದರಲ್ಲೂ ಕೂಡ ಒಬ್ಬ ವ್ಯಕ್ತಿ ಸೆಲೆಬ್ರಿಟಿ ಆದಂತಹ ಸಂದರ್ಭದಲ್ಲಿ ಹೇಗೆ ಇರಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅಥವಾ ಆ ಒಂದು ಏನೇ ಬೆಳವಣಿಗೆ ಇರ್ಬೋದು ಅಥವಾ ಯಾವ ಹಂತದಿಂದ ನಾವು ಬೆಳೆದುಕೊಂಡು ಬಂದಿದ್ದೀವಿ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದಾಗುತ್ತೆ. ಆದರೆ ಮ್ಯೂಸಿಕ್ ಮೈಲಾರಿ ಯಾವುದೋ ಒಂದು ಕಡೆ ಆ ರೀತಿಯಾಗಿ ಮರೆತು ಬಿಟ್ಟ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಆ ದರ್ಪಗಳೇನು, ಅವನ ವಿಡಿಯೋಗಳನ್ನು ಗಮನಿಸದೆ ಇವು ಕೇಸ್ ಆದ ಬಳಿಕ ಕೆಲವೊಂದಿಷ್ಟು ಏನು ಅಸಹ್ಯವಾಗಿ ಮಾತನಾಡ್ತಾ ಇದ್ರು ಅಂತಂದರೆ ಅದನ್ನು ಈ ಒಂದು ಸಂದರ್ಭಕ್ಕೆ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಹೆಣ್ಮಕ್ಳಿಗೆ ಡಬಲ್ ಮೀನಿಂಗ್ ಮಾತನಾಡೋದೇನೋ ಅಥವಾ ಆ ವೇದಿಕೆಯ ಮೇಲೆ ಕೆಲವೊಂದಿಷ್ಟು ಹಿರಿಯರಿದ್ದಾರೆ ಅಥವಾ ಇನ್ಯಾರೋ ಇದ್ದಾರೆ ಅನ್ನೋ ಒಂದು ಪರಿಜ್ಞಾನವೂ ಇಲ್ಲದ ಹಾಗೆ ಹೆಣ್ಣು ಮಕ್ಕಳ ಮುಂದೆನೇ ಇನ್ನೊಂದು ಹೆಣ್ಣು ಮಗುವಿಗೆ ಕಾಮಿಡಿ ಹೆಸರಲ್ಲಿ ಅಸಹ್ಯವಾಗಿ ಮಾತನಾಡುವಂಥದ್ದು, ಇಂಥದ್ದೆಲ್ಲವೂ ಕೂಡ ಈ ವ್ಯಕ್ತಿ ಮಾಡ್ತಾ ಇದ್ದ ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಸೊ ನೀವು ಕೂಡ ಕಾರ್ಯಕ್ರಮಗಳನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯೂಸಿಕ್ ಮೈಲಾರಿ ಮೇಲೆ ಯಾವತ್ತು ಪೋಕ್ಸೋ ಕೇಸ್ ದಾಖಲಾಗುತ್ತೋ, ಮ್ಯೂಸಿಕ್ ಮೈಲಾರಿನ ಬಂಧನ ಮಾಡಿ ಆತನನ್ನು ಜೈಲಿಗೆ ಯಾವತ್ತು ಹಟ್ಟಲಾಗುತ್ತೋ ಆ ಒಂದು ಹಿನ್ನೆಲೆಯಲ್ಲಿ ಅಥವಾ ಅದಾದ ಬಳಿಕ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರು ಮತ್ತು ಕೆಲವೊಂದಿಷ್ಟು ಸಂಘಟನೆಕಾರರು ಎಚ್ಚೆತ್ಕೊಳ್ತಾರೆ. ಉತ್ತರ ಕರ್ನಾಟಕಕ್ಕೆ ಒಂದು ಹೆಸರಿದೆ, ಒಂದು ಗತ್ತಿದೆ, ಜಾನಪದಕ್ಕೆ ನಮ್ಮದೇ ಶೈಲಿಯಲ್ಲಿ ಅಥವಾ ಜಾನಪದಕ್ಕೆ ಅಪಾರವಾದಂಥ ಗೌರವ ಇದೆ, ನಮ್ಮ ಹಿರಿಯರು ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ ಅನ್ನೋ ಒಂದು ಮನಸ್ಥಿತಿಯಿಂದ ಕೆಲವೊಂದಿಷ್ಟು ಹೋರಾಟ ಅಂತದೆಲ್ಲವೂ ಕೂಡ ಆಗುತ್ತೆ. ಕೆಟ್ಟದಾಗಿ ಜಾನಪದ ಹಾಡೋದನ್ನು ಬಂದ್ ಮಾಡಬೇಕು, ವೇದಿಕೆ ಮೇಲೆ ಸಿನಿಮಾ ಗೀತೆಗಳನ್ನು ಹಾಡಬೇಕು, ಜಾನಪದ ಹಾಡುವಂಥ ಕೆಲವೊಂದಿಷ್ಟು ಜಾನಪದಗಳಿದ್ದಾವೆ, ಅದೇ ಸ್ಟೈಲ್ನಲ್ಲಿ ಹಾಡೋದಲ್ಲ, ಜಾನಪದಕ್ಕೆ ಅದರದೇ ಆದಂಥ ಗತ್ತಿದೆ, ಗಮ್ಮತ್ತಿದೆ, ಅದನ್ನ ಉಳಿಸ್ಕೊಂಡು ಹೋಗಬೇಕು ಅನ್ನೋ ರೀತಿ ಹೋರಾಟ ಅಂಥದ್ದೆಲ್ಲವೂ ಕೂಡ ಪ್ರಾರಂಭವಾಗಿ ಬಿಟ್ಟಿದೆ. ಜನ ಎಚ್ಚೆತ್ಕೊಳ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೆಳವಣಿಗೆಯೂ ಕೂಡ ಆಗಿದೆ. ಕೆಲವೊಂದು ಕಾರ್ಯಕ್ರಮಗಳು ಅಂದರೆ ಮ್ಯೂಸಿಕ್ ಮೈಲಾರಿ ಬಂಧನ ಆದ ಬಳಿಕ ಈ ರೀತಿಯಾದಂಥ ಹೋರಾಟ ಆಗೋದಕ್ಕೆ ಪ್ರಾರಂಭಿಸಿದ ಬಳಿಕ ಸ್ನೇಹಿತರೆ, ಅಂದ ಹಾಗೆ ಇದೆಲ್ಲವೂ ಕೂಡ ಆದ ಬಳಿಕ ಈಗ ಒಂದಿಷ್ಟು ಜನ ಎಚ್ಚೆತ್ಕೊಳ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಕಾರ್ಯಕ್ರಮಗಳಲ್ಲಿ ಸಿನಿಮಾ ಗೀತೆಗಳನ್ನು ಹಾಡುವಂಥದ್ದು, ಡಬಲ್ ಮೀನಿಂಗ್ ಹೊರತುಪಡಿಸಿ ಈಗ ಬೇರೆ ಬೇರೆ ರೀತಿಯಾದಂಥದ್ದೆಲ್ಲವೂ ಕೂಡ ನಡೀತಾ ಇದೆ ಅಂತಲೇ ಹೇಳಬಹುದು. ಸೊ ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದಲ್ಲಿ ಇಂತಹದ್ದೊಂದು ಪ್ರಳಯಾಂತಕ ಘಟನೆ ನಡೆದು ಬಿಟ್ಟಿದೆ. ಒಂದು ಹೆಣ್ಣು ಮಕ್ಕಳನ್ನ ಅಥವಾ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತೀವಿ ಅಂದ ಸಂದರ್ಭದಲ್ಲಿ ಅವರನ್ನು ಸೂಕ್ತವಾಗಿ ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ರೀತಿಯಲ್ಲಿ ಅವರ ಮನೆಗೆ ತಲುಪಿಸುವಂಥ ಜವಾಬ್ದಾರಿ ಆರ್ಕೆಸ್ಟ್ರಾ ತಂಡದ್ದೇನಿರುತ್ತೋ ಮತ್ತು ತಂಡದಲ್ಲಿರುವಂಥ ಕೆಲವೊಂದಿಷ್ಟು ಪುರುಷ ಸದಸ್ಯರೇನಿರ್ತಾರೋ ಅವರಗಳ ಜವಾಬ್ದಾರಿ ಕೂಡ ಆಗಿರುತ್ತೆ. ಸೊ ನಾವು ಆರ್ಕೆಸ್ಟ್ರಾ ಮುಗಿದ ನಂತರ ಯಾವುದೋ ಒಂದು ಲಾಡ್ಜಿಗೆ ಕರ್ಕೊಂಡು ಹೋಗ್ತೀವಿ, ಅವ್ರ ಮೇಲೆ ಅಥವಾ ಅವರನ್ನು ಹೇಗೆ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತೀವಿ, ಅವರಿಗೆ ಒಂದಿಷ್ಟು ಮನಸ್ಥಿತಿಯನ್ನು ಚೇಂಜ್ ಮಾಡೋದಕ್ಕೆ ಮುಂದೆ ಹಾಕ್ತೀವಿ. ಈ ರೀತಿಯಾದಂಥ ಒಂದಿಷ್ಟು ಕೆಲವು ಕಲಾವಿದರ ಮನಸ್ಥಿತಿಯು ಕೂಡ ಇದೆ. ಇದರಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ಒಂದಿಷ್ಟು ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಬೆಳೆದಿದ್ದೀವಿ ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ಮಾಡಿದರೆ ಮ್ಯೂಸಿಕ್ ಮೈಲಾರಿಗೆ ಬಂದಂಥ ಗತಿಯು ಕೂಡ ನಿಮಗೂ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ನಾನು ಇಲ್ಲಿ ನಿಮ್ಮನ್ನು ಯಾರನ್ನೂ ಕೂಡ ಭಯಪಡಿಸೋದಾಗಲಿ ಅಥವಾ ಮ್ಯೂಸಿಕ್ ಮೈಲಾರಿನ ವೈಯಕ್ತಿಕವಾಗಿ ದ್ವೇಷ ಮಾಡೋದಾಗಲಿ ಯಾವುದೂ ಕೂಡ ನನ್ನ ಇಂಟೆನ್ಷನ್ ಅಲ್ಲ. ಆದರೆ ಉತ್ತರ ಕರ್ನಾಟಕವನ್ನು ಗಲೀಜು ಮಾಡೋದಕ್ಕೆ ಅಥವಾ ಜಾನಪದ ಹೆಸರನ್ನು ಗಲೀಜು ಮಾಡೋದಕ್ಕೆ ಹೊರಟಿರುವಂಥ ಕೆಲವೊಂದಿಷ್ಟು ನಾಲಾಯಕರ ವಿರುದ್ಧ ಒಂದಿಷ್ಟು ಹೋರಾಟ ಮಾಡಲೇಬೇಕಾಗಿದೆ. ಅಂದರೆ ಅವರುಗಳ ಕುರಿತಾಗಿ ನಿಮ್ಮೊಟ್ಟಿಗೆ ಮಾಹಿತಿಗಳನ್ನ ಹಂಚ್ಕೊಳ್ಳೇಬೇಕು. ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಕೆಲವೊಂದು ಪದಗಳು ಅಥವಾ ಕೆಲವೊಂದಿಷ್ಟು ಮಾಹಿತಿಗಳು ನಿಮಗೆ ಕಹಿ ಕೂಡ ಅಂತ ಅನಿಸಬಹುದು. ಆದರೆ ಇದರಲ್ಲಿ ಯಾವುದೂ ಕೂಡ ಕಹಿ ಇಲ್ಲ, ಇರುವಂಥ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು. ಯಾವುದೇ ರೀತಿಯಾಗಿ ಮೈಲಾರಿಗಾಗಲಿ ಅಥವಾ ಬೇರೆ ಕಲಾವಿದರಾಗಲಿ ವೈಯಕ್ತಿಕವಾದಂಥ ದ್ವೇಷವೂ ಕೂಡ ನಮಗಿಲ್ಲ. ಸೊ ನಮ್ಮ ವಿಶೇಷ ಅಥವಾ ನಮ್ಮ ಒಂದು ಉದ್ದೇಶ ನ್ಯಾಯ ಸಿಗಬೇಕು, ಜನರ ದಿಕ್ಕು ತಪ್ಪಬಾರ್ದು, ಸಮಾಜ ದಿಕ್ಕು ತಪ್ಪಿಸುವಂಥ ಕೆಲಸಗಳು ಆಗಬಾರ್ದು, ಚಟುವಟಿಕೆಗಳು ಆಗಬಾರ್ದು ಅನ್ನೋದು ನಮ್ಮ ಚಾನೆಲ್ನ ಮುಖ್ಯ ಉದ್ದೇಶ. ಆ ಕಾರಣದಿಂದಾಗಿ ಒಂದಿಷ್ಟು ಮಾಹಿತಿಯನ್ನು ಈಗ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಇನ್ನು ಮೈಲಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲೂ ಕೂಡ ಹೇಳಿದೆ, ಈಗ ಆ ಒಂದು ವ್ಯಕ್ತಿಗೆ ಮತ್ತೆ ಜೈಲೇ ಗತಿ ಆಗಿದೆ. ಮುಂದೆ ಯಾವ ಡೇಟ್ಗೆ ಮತ್ತೆ ಕೋರ್ಟ್ ಆದೇಶವನ್ನು ಹೊರಡಿಸಿರುತ್ತೋ ಆಗ ಮತ್ತೆ ಹೋಗಬೇಕಾಗುತ್ತೆ. ಅದಕ್ಕೆ ಏನು ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ದಾಖಲೆಗಳನ್ನು ಕೊಡಬೇಕಾಗುತ್ತೋ ಇವರ ಪರ ವಕೀಲರು ಕೂಡ ಆ ಒಂದು ಕೋರ್ಟ್ಗೆ ದಾಖಲೆಗಳನ್ನು ನೀಡುತ್ತಾರೆ. ಅದಾದ ಬಳಿಕ ದಾಖಲೆಗಳನ್ನೆಲ್ಲವನ್ನು ಕೂಡ ಪರಿಶೀಲಿಸಿದ ಕೋರ್ಟ್ ಮುಂದೆ ಜಾಮೀನನ್ನು ನೀಡುತ್ತಾ ಅಥವಾ ಜಾಮೀನನ್ನು ನಿರಾಕರಿಸುತ್ತಾ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಈಗ ನೀಡಿರ್ತಕ್ಕಂಥ ಅಥವಾ ಜಾಮೀನು ಏನು ರದ್ದಾಗಿದೆ ಅಥವಾ ಜಾಮೀನನ್ನು ಕೋರ್ಟ್ ವಜಾಗೊಳಿಸಲಾಗಿದೆ. ಕೋರ್ಟ್ ವಜಾಗೊಳಿಸಿರೋ ಕಾರಣದಿಂದಾಗಿ ಇಲ್ಲಿಗೆ ಮ್ಯೂಸಿಕ್ ಮೈಲಾರಿ ಬಂಧನ ಕಂಟಿನ್ಯೂ ಆಗಿ ಅಥವಾ ಜೈಲೇ ಗತಿ ಅಂತ ಹೇಳೋದಕ್ಕೂ ಕೂಡ ಆಗೋಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಹಂತದ ಕೋರ್ಟ್ಗಳಲ್ಲೂ ಕೂಡ ಜಾಮೀನು ಅರ್ಜಿ ಸಲ್ಲಿಸುವಂತಹ ಅವಕಾಶ ಇರುತ್ತೆ. ಅದಾದ ಬಳಿಕ ಜಾಮೀನು ಅರ್ಜಿ ಅಥವಾ ಜಾಮೀನು ಸಿಕ್ಕರೆ ಹೊರಗಡೆ ಬರುವಂಥ ಸಾಧ್ಯತೆ ಇರುತ್ತೆ. ಹೊರಗಡೆ ಬರಲಿ, ಬೇಡ ಅಂತ ನಾವು ಕೂಡ ಹೇಳೋದಿಲ್ಲ. ಯಾಕೆಂತಂದರೆ ಅವರದ್ದೇ ಆದಂಥ ಕುಟುಂಬ ಅಂಥದ್ದೆಲ್ಲವೂ ಕೂಡ ಇದೆ. ಹೊರಗಡೆ ಬಂದ ನಂತರ ಒಂದಿಷ್ಟು ಬುದ್ಧಿಯನ್ನು ಕಲಿತುಕೊಳ್ಳಿ. ವೇದಿಕೆಯ ಮೇಲೆ ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದಾಗ ಒಂದಿಷ್ಟು ಎಚ್ಚರಿಕೆ ಇವರುಗಳಲ್ಲಿ ಇರಬೇಕಾಗುತ್ತೆ. ಆ ಎಚ್ಚರಿಕೆಯನ್ನು ಮರೆತು ಮ್ಯೂಸಿಕ್ ಮೈಲಾರಿ ಮತ್ತೆ ಮುಂದುವರಿಸಿದರೆ ಬೇರೆ ಬೇರೆ ರೀತಿಯಾದಂಥ ಕೇಸುಗಳು ಕೂಡ ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಈಗ ಈ ಪೊಲೀಸ್ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಕೈ ಕಟ್ಕೊಂಡು ಏನು ಕೂತ್ಕೊಂಡಿದ್ರು, ಈಗ ಅವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಅಶ್ಲೀಲತೆ ಅಥವಾ ಇನ್ನೇನೋ ಕಾಣಿಸ್ಕೊಂಡ್ರೆ ಅವರ ಮೇಲೆ ನೇರವಾಗಿ ಕೇಸ್ಗಳನ್ನು ದಾಖಲಿಸ್ತೀವಿ ಅನ್ನೋ ರೀತಿ ಈಗ ಪೊಲೀಸರು ಕೂಡ ಹೇಳ್ತಾ ಇರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಂತದ ಬೆಳವಣಿಗೆ ಹಾಗೆ ಬಿಟ್ಟಿದೆ. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ಪ್ರಕರಣದ ಕುರಿತಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.